ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಬೆಲ್ಲದ ಕೇಸರಿ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ಹೆಲ್ತ್ಗೂ ಒಳ್ಳೆಯದು, ಯಾರು ಬೇಕಾದರೂ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ ಸಕ್ಕರೆಗಿಂತ ಬೆಲ್ಲದ್ದು. ನೋಡಿ, ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಒಂದು ಬೌಲ್ಗೆ ನಾನಿಲ್ಲಿ 1 ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ರವೆ ಎಷ್ಟು ತೊಗೊತೀವೋ ಬೆಲ್ಲನೂ ಅಷ್ಟೇ ತೊಗೊಳ್ಬೇಕು. ಇಲ್ಲಿ 3 ಲೋಟ ನೀರು, 3 ಕಪ್ಪು ನೀರು ಹಾಕ್ತಾಯಿದ್ದೀನಿ 1 ಕಪ್ ರವೆಗೆ. ಬೆಲ್ಲ ಕರಗಿಸ್ಕೊಳ್ಬೇಕು. ಕೆಳಗಡೆ ಡಸ್ಟ್ ಎಲ್ಲ ಇರುತ್ತೆ, ಕರಗಿಸ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಬೆಲ್ಲ ಕರಗಿದೆ ನೋಡಿ, ಸಾಕು. ತಟ್ಟೆ ಮುಚ್ಚಿಟ್ಟಿರಬೇಕು, ತಣ್ಣಗಾಗಬಾರ್ದು. ನೋಡಿ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ನಾನಿಲ್ಲಿ ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಫ್ಲೇವರ್ ಇಷ್ಟಪಡೋರು ಬೇಕಾದ್ರೆ ತುಪ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ಅದೇ ಫ್ಲೇವರ್ ಇದ್ದರೆ ಸ್ವಲ್ಪ ತಿನ್ನೋಕ್ಕಾಗಲ್ಲ. ನೋಡಿ, ಗೋಡಂಬಿ ಫ್ರೈ ಮಾಡ್ಕೊಳ್ಬೇಕು. ಬರೀ ತುಪ್ಪದಲ್ಲೇ ಮಾಡಿದ್ರೆ ಅಷ್ಟೊಂದು ತುಪ್ಪ ಯಾರೂ ಇಷ್ಟಪಡಲ್ಲ, ಅದಕ್ಕೆ ಅರ್ಧ ಎಣ್ಣೆ ಅರ್ಧ ತುಪ್ಪ ಹಾಕಿದ್ದೀನಿ ನಾನು. ನೋಡಿ, ದ್ರಾಕ್ಷಿ ಸ್ವಲ್ಪ ಈ ಥರ ನೋಡಿ ಫ್ರೈ ಆಯಿತು, ತೆಗೆದಿಟ್ಕೊಳ್ಬೇಕು. ಏನು ಇವಾಗ ಎಣ್ಣೆನೂ ತುಪ್ಪ ಹಾಕಿದ್ದೀನಿ, ಅದರಲ್ಲಿ ಒಂದು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ, ಅರ್ಧ ಅಷ್ಟು ತೆಗೆದಿಡ್ತಾ ಇದ್ದೀನಿ ಎಣ್ಣೆ ಕೊನೆಯಲ್ಲಿ ಹಾಕ್ಕೊಳ್ಳೋಕ್ಕೆ. ನೋಡಿ, ಈಗ ಅದಕ್ಕೆ 1 ಕಪ್ ಎಲ್ಲ ತೊಗೊಂಡಿದ್ದೇನಲ್ವ, 1 ಕಪ್ಪು ರವೆ. ಮಾಮೂಲಿ ಇದು ಸೂಜಿ ರವೆ, ಚಿರೋಟಿ ರವೆ ಅಲ್ಲ, ಸೂಜಿ ರವೆ. ಅದಕ್ಕಿಂತ ಒಂಚೂರು ಮೀಡಿಯಮ್ ಆಗಿರುತ್ತೆ, ಒಂಚೂರು ಚೆನ್ನಾಗಾಗುತ್ತೆ ಇದರಲ್ಲೇ. ನೋಡಿ, ಚೆನ್ನಾಗಿ ಹುರ್ಕೊಳ್ಬೇಕು. ಕಲರ್ ಏನು ಜಾಸ್ತಿ ಚೇಂಜ್ ಆಗೋದು ಬೇಡ, ಒಂದು ಸ್ವಲ್ಪ ಲೈಟ್ ಕಲರಲ್ಲಿದ್ದರೆ ಸಾಕಾಗುತ್ತೆ. ನೋಡಿ, ಸಾಕೀಗ ಆಗಿದೆ. ನೋಡಿ, ಬೆಲ್ಲ ಏನಿದೆ ಕರಗಿಸ್ಕೊಂಡಿರೋದು ಈಗ ಸೇರಿಸ್ಕೊಳ್ಬೇಕು. ಏನು ಒಟ್ಟಿಗೆ ಹಾಕಿದ್ರೆ ಏನೂ ಆಗಲ್ಲ, ಗಂಟು ಥರ ಏನೂ ಆಗಲ್ಲ. ರವೆ ಎಲ್ಲ ಚೆನ್ನಾಗಿ ಹುರಿದಿರ್ತೀವಿ, ಮಾಮೂಲಿ ಮೀಡಿಯಮ್ ರವೆ ತೊಗೊಂಡಿರೋದ್ರಿಂದ ಗಂಟೇನೂ ಆಗಲ್ಲ, ಒಂದೇ ಸರಿ ಹಾಕ್ಕೊಂಡ್ರು. ನೋಡಿ, ಗಟ್ಟಿ ಆಗ್ತಾಯಿದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಿಧಾನಕ್ಕೆ ಹಬೆನಲ್ಲಿ ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ದ್ರಾಕ್ಷಿ ಗೋಡಂಬಿ ತೆಗ್ದಿರೋಂಥದ್ದನ್ನ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ತೆಗೆದಿಟ್ಕೊಂಡಿರ್ತೀವಲ್ಲ, ಅದನ್ನು ಸ್ವಲ್ಪ ಸೇರಿಸ್ಕೊಳ್ಬೇಕು.
ಈಗ ತಟ್ಟೆ ಮುಚ್ಚಿ ಒಂದೆರಡು ನಿಮಿಷ ಬಿಡಬೇಕು ಸಿಮ್ಮಲ್ಲಿಟ್ಟು, ಚೆನ್ನಾಗಾಗುತ್ತೆ. ನೋಡಿ, ಬೆಂದಿರೋದು ಕಲರೇ ಚೇಂಜ್ ಆಗಿದೆ. ತುಂಬ ರುಚಿಯಾಗಿರುತ್ತೆ. ಶುಗರ್ ಪೇಷಂಟ್ಗಳು ತಿನ್ಬೋದು, ವಯಸ್ಸಾಗಿರೋರು ಮಕ್ಕಳಿಗೆ ಯಾರು ಬೇಕಾದರೂ ತಿನ್ಬೋದು. ನಾನು ಇಲ್ಲಿ ನೋಡಿ ಕೇಸರಿ ಹಾಕೋದು ಮರ್ತ್ಬಿಟ್ಟೆ. ನೋಡಿ, ಅದೇ ಎಣ್ಣೆಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ. ಕೇಸರಿ ಹಾಕಿಲ್ಲ ಅಂದ್ರೆ ನಡೆಯುತ್ತೆ, ಬೆಲ್ಲ ಹಾಕಿರೋದ್ರಿಂದ ಅದೇ ಕಲರೇ, ಅದೇ ಒಂದು ಕಲರ್ ಚೇಂಜ್ ಆಗಿರುತ್ತೆ. ಒಂದು ಚಿಟಿಕೆ ಅಷ್ಟು ಸೇರಿಸಿದ್ದೀನಿ. ನೋಡಿ, ತುಂಬ ಚೆನ್ನಾಗಾಗಿದೆ. ಈಗ ತಟ್ಟೆ ಮುಚ್ಚಿ ಸಿಮ್ಮಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ಅರಳುತ್ತೆ ನೋಡಿ. ಈಗ ಕೊನೆಯಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರು. ಶುಗರ್ ಹಾಕಿರೋದ್ರಿಂದ ಸುಮಾರು ಜನ ಕೇಸರಿ ಭಾತು ಸ್ವೀಟೆಲ್ಲ ತಿನ್ನಲ್ಲ. ಈ ಥರ ಬೆಲ್ಲದಲ್ಲಿ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ಆರಾಮ್ಸೆ ರುಚಿನೂ ಇರುತ್ತೆ. ಬೆಲ್ಲದಲ್ಲಾದರೆ ಇನ್ನೂ ತಿನ್ನೋಕ್ಕೂ ಇನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಅದುವಾಗ ಚೆನ್ನಾಗಾಗಿದೆ. ಈಸಿಯಾಗೆ ಮಾಡ್ಕೊಳ್ಬೋದು. ತಕ್ಷಣಕ್ಕೆ ಏನಾದರೂ ಬೇಕು ಅಂದರೆ ನೋಡಿ, ಹದವಾಗಿ ಬೇಯುತ್ತೆ, ಚೆನ್ನಾಗಿದೆ. ನೋಡಿ, ಬೆಲ್ಲದ್ದು ಅಂತಲೂ ಗೊತ್ತಾಗಲ್ಲ ಟೇಸ್ಟ್ ಮಾಡಿದಾಗ. ನೋಡಿ, ಆಗಿದೆ. ಈಗ ಏನು ಗಂಟು ಥರ ಏನಿಲ್ಲ. ನೋಡಿ, ಈ ಥರ ಮಾಡಿ ಒಂದೆರಡು ನಿಮಿಷ ಹಾಗೆ ಬಿಡಬೇಕು ತಟ್ಟೆ ಮುಚ್ಚಿ. ಆಗ ಚೆನ್ನಾಗಿ ಅರಳ್ದಂಗೆ ಆಗಿರುತ್ತೆ. ನೋಡಿ, ರವೆ ರವೆ ಥರ ಚೆನ್ನಾಗಿ ಬರ್ತಾಯಿದೆ, ಅಂಟ್ತಾ ಇಲ್ಲ ಏನಿಲ್ಲ, ತುಂಬ ಚೆನ್ನಾಗಾಗಿದೆ. ಇನ್ನೂ ತೆಳು ಬೇಕು ಅಂದರೆ ಇನ್ನೂ ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕ್ಕೊಂಡ್ರೆ ಇನ್ನೂ ತೆಳು ಮಾಡ್ಕೊಳ್ಬೋದು. ಇಷ್ಟಿದ್ರೆ ಕರೆಕ್ಟಾಗಿದೆ ಇದು. ನೋಡಿ, ಒಮ್ಮೆ ಟ್ರೈ ಮಾಡಿ ನೋಡಿ ಈ ಮೆಥಡ್ನಲ್ಲಿ, ತುಂಬ ಚೆನ್ನಾಗಿದೆ. ಸಾಫ್ಟಾಗಿದೆ, ಬಾಯಲ್ಲಿಟ್ಟರೆ ಹಾಗೆ ಕರಗುತ್ತೆ, ಆ ಥರ ಬಂದಿದೆ. ನೋಡಿ, ಒಂದು ಸರಿ ಮಾಡಿದ್ರೆ ಮತ್ತೆ ಮಾಡ್ತೀರಾ, ಅಷ್ಟು ಈಸಿನೂ ಇದೆ, ಟೇಸ್ಟು ಇದೆ. Thank you friends.